ಧರ್ಮದಿಂದ ನಮ್ಮ ಧರ್ಮದಲ್ಲಿ ಇರುವಂಥ ಎಲ್ಲ ಸೂಕ್ಷ್ಮಗಳನ್ನು, ಸಾರಗಳನ್ನು ಎಳವೆಯಿಂದಲೇ, ಪ್ರಾಯಶಃ ನನಗೆ ಗೊತ್ತಿದ್ದಾಗ ಅವರು 4ನೇ ಕ್ಲಾಸಲ್ಲಿ ವೇಷ ಮಾಡಿದ್ದಾರೆ ಅಂತ ನಾನು ಕೇಳಿದ್ದೇನೆ. ಆರನೇ ಕ್ಲಾಸಲ್ಲಿ ಅವರು ವೇಷಧಾರಿಯಾಗಿ ಮಾರ್ಪಾಟಾಗಿದ್ದಾರೆ. ಯಾಕಂದರೆ 6ನೇ ಕ್ಲಾಸ್ ಅಂದರೆ ಈಗ ಯೋಚನೆ ಮಾಡಿ ಅವರು 60ರ ಹತ್ತಿರದಲ್ಲಿದ್ದಾರೆ. ಆ ಕಾಲದಲ್ಲಿ ನಮ್ಮ ಸಮಾಜಕ್ಕೆ ಅನೇಕ ಕಟ್ಟುಪಾಡುಗಳಿದ್ದವು. ಅದನ್ನೆಲ್ಲ ಮೀರಿ ಲೀಲಾವತಿ ಅಕ್ಕ ಹೇಗೆ ಒಬ್ಬ ಹೆಣ್ಣು ಮಗಳಾಗಿ ಭಾಗವತಿಕೆಯನ್ನು ಸಾಧನೆ ಮಾಡಿ ಸಾಧಕಿಯಾದರು, ಅದೇ ರೀತಿ ಜಬ್ಬಾರ್ ಅವರು ಕೂಡ ಈ ರಂಗದಲ್ಲಿ ಒಬ್ಬ ಸಾಧಕನಾಗಿ ಇವತ್ತು ನಮ್ಮ ಮುಂದೆ ಬೆಳೆದು ನಿಂತಿದ್ದಾರೆ, ಹೆಮ್ಮರವಾಗಿದ್ದಾರೆ. ತೆಂಕು ಬಡಗಿನಲ್ಲಿ ಎರಡು ತಿಟ್ಟುಗಳಲ್ಲಿ ಕೂಡ ವೇಷ ಮಾಡ್ತಾರೆ ಕೂಡ, ಕೇವಲ ಅರ್ಥಧಾರಿ ಅಲ್ಲ. ನಾವು ಅವ್ರನ್ನ ಹೆಚ್ಚು ಕಡಿಮೆ ಎಲ್ಲರೂ ನೋಡಿದ್ದು ಅರ್ಥಧಾರಿಯಾಗಿರ್ಬೋದು, ಆದರೆ ನಾವು ಜೊತೆ ವೇಷಧಾರಿಗಳಾಗಿ ಅನೇಕ ವೇಷಗಳನ್ನು ಮಾಡಿ ತೆಂಕು ಬಡಗಿನಲ್ಲಿ ಕೂಡ ಬಡಗಿನ ಕಿರೀಟ ಕಟ್ಟಿ ವೇಷ ಮಾಡಿದ್ದಾರೆ. ಅಂತಹ ಒಬ್ಬ ಸಾಧಕನನ್ನು ಶ್ರೀ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸನ್ಮಾನಿಸಲಿಕ್ಕೆ ನಾವು ಬಹಳ ಅಭಿಮಾನ ಪಡ್ತೇವೆ. ಅವರನ್ನು ನಾವು ಈ ಸನ್ಮಾನ ಸಂದರ್ಭದಲ್ಲಿ ಅವರ ಸನ್ಮಾನ ಪತ್ರವನ್ನು ನಮ್ಮ ಮೊಕ್ತೇಸರ, ಆಡಳಿತ ಮೊಕ್ತೇಸರಾದಂಥ ಪಿ ಮಹಾಬಲ ಚೌಟ ಅವರು ವಾಚಿಸಿ ಜಬ್ಬಾರ್ ಅವರಿಗೆ ಗೌರವ ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ತಾಯಿ
ಸರ್, ಅಲ್ಲಿ.
ತಾಯಿ ಕುರುವಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕರಿಸಿ ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳನ್ನು ಕೋರುತ್ತಾ ಇಂದಿನ ಈ ಒಂದು ಸನ್ಮಾನ ಪತ್ರವನ್ನು ಓದಲಿಕ್ಕೆ ನನಗೆ ಬಹಳಷ್ಟು ಖುಷಿಯಾಗ್ತಾ ಉಂಟು. ಯಾಕೆ ಅಂತ ಹೇಳಿದರೆ, ಇದಕ್ಕಿಂತ ಮೊದಲನ ಸಲ ನಾವು ಮೂಲಕೆರೆ ನಾಗಬನದಲ್ಲಿ ನಾಗಮಂಡಲ ಮಾಡುವಾಗ ಇವರನ್ನು ಒಮ್ಮೆ ಸನ್ಮಾನಿಸಿದ್ದೇವೆ. ಅದರ ನಂತರ ಬಹಳಷ್ಟು ಹೆಸರನ್ನು ಇವರು ಗಳಿಸಿದ್ದಾರೆ. ಇವರದ್ದು ಒಂದು ಸನ್ಮಾನ ಮಾಡುವುದಂತ ಹೇಳಿದರೆ ನಮ್ಮನ್ನು ನಾವು ಸನ್ಮಾನ ಮಾಡಿಕೊಂಡಂತೆ ಅಂತ ನಾನು ಎಣಿಸ್ತಾ ಇದ್ದೇನೆ. ಶ್ರೀ ಕುರುವಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವಸ್ಥಾನ, ಕಲ್ಬಾವಿ ಬನ, ಕೋಡಿಕಲ್, ದೇರೆಬೈಲ್, ಮಂಗಳೂರು. ಖ್ಯಾತ ಅರ್ಥವಾದಿ, ಉತ್ತಮ ಸ್ನೇಹಮಯಿ, ಉದಾರ ಗುಣದ ಶ್ರೇಷ್ಠ ಆಟ ಕೂಟಗಳ ಕಲಾವಿದ ಶ್ರೀ ಜಬ್ಬಾರ್ ಸಮೂರ್ ಇವರಿಗೆ ಶ್ರೀ ಕ್ಷೇತ್ರದಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಗೌರವದಿಂದ ಅರ್ಪಿಸುವ ಸನ್ಮಾನ ಪತ್ರ.
ಆದರಣೀಯರೇ, ಸಂಪಾಜೆ ಎಂಬ ಊರಿಗೆ ಹೆಮ್ಮೆ ತಂದಿರಿ. ಬಾಲ್ಯದಲ್ಲೇ ಯಕ್ಷಗಾನದ ಕಡೆ ಆಕರ್ಷಿತನಾಗಿ ಪಾತ್ರಧಾರಿಯಾದಿರಿ. ನಮ್ಮ ಪುರಾಣ ಗ್ರಂಥಗಳ ಬಗೆಗೆ ಆಳವಾದ ಆಸಕ್ತಿಯಿಂದ ಅಧ್ಯಯನ ನಡೆಸಿ ತಮ್ಮ ವಾಕ್ಚರಿತೆಯನ್ನು ನದಿಯಂತೆ ಎಲ್ಲೆಡೆ ಹರಿಬಿಟ್ಟು ಇಂದು ಯಕ್ಷರಂಗದಲ್ಲಿ ಮಿಂಚಿನ ಸಂಚಾರದ ಕಡಲಾದಿರಿ. ತಾನೊಬ್ಬ ಕಲಾವಿದನಾಗಬೇಕೆಂಬ ನೆಲೆಯಲ್ಲಿ ದೇಶ ವಿದೇಶಗಳಲ್ಲೂ ನಮ್ಮ ಛಾಪನ್ನು ಮೂಡಿಸಿದಿರಿ. ಇಂದು ಕಲಾ ಜಗತ್ತು, ಯಕ್ಷಗಾನ ರಂಗಭೂಮಿ ತಮ್ಮತ್ತ ಅಚ್ಚರಿಯಿಂದ ನೋಡುವಂತೆ ಮಾಡಿದ್ದೀರಿ. ಯಕ್ಷಕಾಯಕವನ್ನು ಮುಂದುವರಿಸುತ್ತಾ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಸದಸ್ಯರೂ ಆಗಿ ಅಲ್ಲೂ ಉತ್ತಮ ಕಾರ್ಯಗಳನ್ನೇ ಮಾಡಿದಿರಿ. ಈ ಉದ್ದೇಶಕ್ಕಾಗಿ ರೇಷ್ಮೆ ಇಲಾಖೆಯ ತಮ್ಮ ಸರಕಾರಿ ಉದ್ಯೋಗವನ್ನು ಸ್ವಯಂ ನಿವೃತ್ತಿಯಿಂದ ಮುಕ್ತರಾಗಿ ಯಕ್ಷಕಲಾ ಮಾತೆಯ ಅನುಪಮ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಿಟ್ಟಿರಿ. ನೀವು ಯಕ್ಷಲೋಕಕ್ಕೂ ನಮ್ಮಂಥ ಅಭಿಮಾನಿಗಳಿಗೂ ಹೆಮ್ಮೆ. ಆದರಣೀಯರೇ, ತಾವು ಅನೇಕ ಮಾನ ಸನ್ಮಾನಗಳಿಗೆ ಭಾಜನರಾಗಿದ್ದೀರಿ. ಈ ಬಾರಿಯ ಯಕ್ಷಗಾನ ಅಕಾಡೆಮಿಯ ಗೌರವ ಪ್ರಶಸ್ತಿಗೆ ಅರ್ಹವಾಗಿಯೇ ಭಾಜನರಾಗಿರುವುದು ನಮಗೆ ಅತ್ಯಂತ ಸಂತಸ ತಂದಿದೆ. ಉತ್ತಮ ಭಾಷಣಕಾರರಾಗಿಯೂ ತಾವು ನಿಪುಣರು. ತೆಂಕು ಬಡಗಿನ ಉಭಯ ತಿಟ್ಟುಗಳಲ್ಲೂ ಅರ್ಥವಾದಿ ವೇಷಧಾರಿಯಾಗಿಯೂ ತಾವು ಪ್ರಸಿದ್ಧರಾಗಿ ಮಿಂಚುತ್ತಿದ್ದೀರಿ. ಪ್ರಿಯರೇ, ತಾವು ಗೈಯುತ್ತಿರುವ ಕಲಾಸೇವೆ ಇನ್ನಷ್ಟು ದೀರ್ಘಕಾಲ ಮುಂದುವರಿಯಲಿ. ಮುಂದಿನ ಪೀಳಿಗೆಗೆ ತಾವೊಬ್ಬ ಆದರ್ಶ ಕಲಾತಾರೆಯಾಗಿ ಮೆರೆಯುವಂತಾಗಲಿ ಎಂದು ತಾವು ನಂಬಿರುವ ನಿರಾಕಾರ ಸತ್ಯಗಳನ್ನು ಹಾಗೂ ನಮ್ಮ ಕ್ಷೇತ್ರವಾಸಿ ಶ್ರೀ ಶ್ರೀ ಕುರುವಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವರು ಹರಸಿ ಅನುಗ್ರಹಿಸಲಿ ಎಂದು ಬೇಡಿಕೊಳ್ಳುತ್ತಾ ಕ್ಷೇತ್ರ ಮರ್ಯಾದೆಯ ಈ ಸನ್ಮಾನವನ್ನು ತಮಗರ್ಪಿಸುತ್ತಿದ್ದೇವೆ. ಆಡಳಿತ ಮುಕ್ತೇಶ್ವರರು ಪಿ ಮಹಾಬಲ್ ಚೌಟ, ಮುಕ್ತೇಶ್ವರರು, ಪ್ರಧಾನ ಅರ್ಚಕರು, ಸಿಬ್ಬಂದಿ ವರ್ಗ ಹಾಗೂ ಊರ 10 ಸಮಸ್ತ ಭಜಕ ವೃಂದ. ಸ್ಥಳ ಶ್ರೀ ಕುರುವಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ರಾಜಾಂಗಣ. ದಿನಾಂಕ 4-10-2024 ಶುಕ್ರವಾರ.
ಪ್ರಾಯಶಃ ಬಹಳ ಪ್ರಸನ್ನ ಕಾಲ ಅಂತ ನಾವು ತಿಳ್ಕೊಳ್ಬಹುದು. ಅಮ್ಮನವರ ಪೂಜೆ ಈಗ ಸಂಧ್ಯಾಕಾಲದ ಪೂಜೆ ನಡೀತಾ ಇದೆ ಅನ್ನುವುದೇ ಒಂದು ಬಹಳ ಸುಯೋಗ ಮತ್ತು ನಿರ್ವಿಘ್ನವಾದಂಥ ಲಗ್ನ ಅಂತ ಯೋಚನೆ ಮಾಡ್ತಾ ಶ್ರೀ ಜಬ್ಬಾರ್ ಅವರನ್ನು ನಾವು ಸನ್ಮಾನಿಸ್ತಾ ಇದ್ದೇವೆ. ಕ್ಷೇತ್ರದ ಆಡಳಿತ ಮುಕ್ತೇಸರಾದಂಥ ಪಿ ಮಹಾಬಲ ಚೌಟ್ರು ಅಮ್ಮನ ಶೇಷವಸ್ತ್ರವನ್ನು ಅವರಿಗೆ ಹೊದಿಸಿ ಗೌರವಿಸಿ ಸನ್ಮಾನಿಸ್ತಾ ಇದ್ದಾರೆ. ಶ್ರೀ ಉಮ್ಮಪ್ಪ ಪೂಜಾರಿಯವರು, ಶ್ರೀ ಗಿರಿರಾಜ್ ಕೋಟ್ಯಾನರು, ಜಗದೀಪ್ ಶೆಟ್ಟಿಯವರು ಅವರಿಗೆ ಸನ್ಮಾನ ಪತ್ರ, ಫಲಪುಷ್ಪ ಮತ್ತು ಹಾಗೂ ಸನ್ಮಾನ ನಿಧಿಯನ್ನು ಅರ್ಪಿಸುತ್ತಾ ನಮ್ಮ ಆತ್ಮೀಯ ಕಲಾವಿದನಾದಂಥ ಒಬ್ಬ ಶ್ರೇಷ್ಠ ಕಲಾವಿದನನ್ನು ನಾವು ಸನ್ಮಾನಿಸುವುದಕ್ಕೆ ತುಂಬ ಹೆಮ್ಮೆ ಪಡ್ತೇವೆ. ಜಬ್ಬಾರ್ ಅವರಿಗೆ ಉಜ್ವಲ ಭವಿಷ್ಯವನ್ನು ಶ್ರೀ ಕ್ಷೇತ್ರದ ಪರವಾಗಿ ಕೋರ್ತಾ ಇದ್ದೇವೆ.
ಒಂದು ದೀರ್ಘವಾದ ಕರತಾಡನವನ್ನು ಕೊಡೋಣ. ಒಬ್ಬ ಶ್ರೇಷ್ಠ ಕಲಾವಿದನಾಗಿ ಮಿಂಚುತ್ತಿರುವಂಥ ಜಬ್ಬಾರ್ರವರಿಗೆ ಭವ್ಯ ಭವಿಷ್ಯವನ್ನು ನಾವೆಲ್ಲರೂ ಸೇರಿ ಕೋರೋಣ. ನಾವು ಕೊಟ್ಟಂಥ ಗೌರವವನ್ನು ಸ್ವೀಕರಿಸಿ ಎರಡು ಮಾತುಗಳನ್ನು ಆಡಬೇಕು ಅಂತ ಜಬ್ಬಾರ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನವರಾತ್ರಿಯ ವಿಶೇಷವಾದಂಥ ಅವಸರದಲ್ಲಿ ಇವತ್ತಿನ ಈ ಸಭಾಂಗಣವನ್ನು ಅಲಂಕರಿಸಿರುವ ಎಲ್ಲ ಪ್ರಿಯ ಶ್ರೋತೃ ಬಂಧುಗಳಿಗೆ ನಮಸ್ಕಾರ. ಈ ಸಭಾಂಗಣದಲ್ಲಿ ಬಹಳ ಮುಖ್ಯವಾದಂಥ ಸ್ಥಾನಗಳನ್ನು ಅಲಂಕರಿಸಿರುವ ಈ ದಸರಾ ಉತ್ಸವ ಅಥವಾ ನವರಾತ್ರಿ ಉತ್ಸವ ಇದರ ಆಚರಣೆಗೆ ಸಂಬಂಧಪಟ್ಟಂತಹ ಆಡಳಿತ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಮತ್ತು ನನ್ನ ಗೆಳೆಯರಿಗೂ ಕೂಡ ನಮಸ್ಕರಿಸಿ ಎರಡು ಮಾತುಗಳನ್ನು ಆಡುವುದಕ್ಕೆ ನಾನು ಬಯಸ್ತೇನೆ. ಇದೊಂದು ಅನಿರೀಕ್ಷಿತವಾದಂಥ ಸಮ್ಮಾನ. ನನ್ನ ಪ್ರೀತಿಯ ಮಿತ್ರರಾದಂಥ ರವಿಯಣ್ಣ, ರವಿ ಅಲೆಯೂರಾಯರು, ನಾನು ರವಿಯಣ್ಣ ಅಂತ ಕರೆಯುವುದು ವಾಡಿಕೆ. ಇದರ ಬಗ್ಗೆ ಏನೂ ಚಕಾರ ಎತ್ತಲಿಲ್ಲ, ಏನೂ ಸೂಚನೆ ಕೊಡಲಿಲ್ಲ. ಅವರ ಜೊತೆಗೆ ಸ್ಕೂಟರ್ನಲ್ಲಿ ಇಲ್ಲಿವರೆಗೆ ಬಂದೆ, ಬರುವವರೆಗೂ ಅದರ ಬಗ್ಗೆ ಮಾಹಿತಿಯವರು ಕೊಡಲಿಲ್ಲ. ಅಂದರೆ ಇಲ್ಲಿ ಬಂದ ಮೇಲೆ ದಿಢೀರ್ ಸನ್ಮಾನ ಅಂತ ಹೇಳಿದರೆ ನಾನು ಭಾವುಕನಾಗುವುದು ಸಹಜ. ಒಂದು ಹೃದಯಸ್ಪರ್ಶಿ ಮುಖಾಮುಖಿ ಇದು, ನಿಮಗೂ ನನಗೂ ಇವರಿಗೂ ನನಗೂ. ಈ ಕಾರ್ಯಕ್ರಮ ನಾನು ಬಯಸದೇ ನನಗೆ ಸಿಗುತ್ತದೆ, ಈ ಕಾರ್ಯಕ್ರಮದಲ್ಲಿ ನನಗೊಂದು ಒಳ್ಳೆಯ ಮನ್ನಣೆ ಸಿಗುತ್ತದೆ ಅಂತ ಆದರೆ ಎಲ್ಲರೂ ಆರಾಧಿಸುವ ದೇವಿಯ ಕೃಪೆ ಅಂತಲೇ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ನಾನು ಯಾರಿಗೆ ವಂದನೆ ಹೇಳಿ, ಯಾರನ್ನು ಮರೆಯಲಿ, ಯಾರನ್ನು ಮರೆಯಲ್ಲಿ ಉಳಿಸಿ, ಯಾರನ್ನು ಮುಂಚೂಣಿಗೆ ತರಲಿ ಎನ್ನುವುದೇ ನನಗೊಂದು ಗೊಂದಲದ ಸಂಗತಿ. ಆದರೂ ಇಲ್ಲಿಗ ಕುಳಿತಿರುವ ಬಂಧುಗಳನ್ನು ಲೆಕ್ಕ ಹಾಕಿದರೆ ಎದುರಿಗೆ ಕುಳಿತಿರುವ ಭಾಸ್ಕರಣ್ಣ ಬಹಳ ಸಣ್ಣ ಪ್ರಾಯದಲ್ಲೇ ನಾವು ಒಟ್ಟಿಗೆ ನಮ್ಮ ಸುಳ್ಯ ತಾಲೂಕಿನಲ್ಲೇ ಯಕ್ಷಗಾನ ಮಾಡಿದ್ದೇವೆ. ಶಶಿಪ್ರಭಾ ಪರಿಣಯದಲ್ಲಿ ನನ್ನ ಮಾಂಡವ್ಯ ಮುನಿ ಅವರದ್ದು ಮಾರ್ತಾಂಡ ತೇಜ ವೇಷ ಆಗಿದೆ. ದಾಸರ ಬೈಲಿ ಚನ್ನನಾಯಕರೆಲ್ಲ ಪರಿಚಯಕ್ಕಿದ್ದ ಕಾಲ. ಹಾಗಾಗಿ ಅವರ ಬೆಂಬಲ, ಅವರ ಹೃತ್ಪೂರ್ವಕವಾದಂತಹ ಸಹಕಾರ, ಸದಾ ಬೆನ್ನು ತಟ್ಟಿ ಮುಂದೆ ಹೋಗುವಂತ ಕೊಟ್ಟ ಸೂಚನೆ, ಅದರ ಮೂಲಕ ನಾನು ತೆವಳುತ್ತಾ ಇದ್ದವ, ಬೆಳೆಯುತ್ತಾ ಬಂದಿದ್ದೇನೆ. ಪಕ್ಕದಲ್ಲೇ ಇರುವಂಥ ಜಯಪ್ರಕಾಶಣ್ಣ ಜಯಪ್ರಕಾಶ್ ಶೆಟ್ಟರು ಬೆರುಮುದೆ ನನ್ನನ್ನು ಬಹಳ ಮೆಚ್ಚಿ ನನ್ನ ಬಗ್ಗೆ ಪ್ರೀತಿಯ ಮಾತುಗಳನ್ನಾಡಿ ಆಶ್ಚರ್ಯದಿಂದ ಬೆರಗಿನಿಂದ ನನ್ನ ಬೆಳವಣಿಗೆಯನ್ನು ನೋಡಿ ಸದಾಕಾಲ ನನ್ನ ಜೊತೆಗೆ ಸಹ ಕಲಾವಿದನಾಗಿ, ಒಬ್ಬ ಆತ್ಮೀಯ ಸಖನಾಗಿ, ನನ್ನ ಪ್ರಾಣಮಿತ್ರನ ಹಾಗೆ ವರ್ತಿಸುತ್ತಾ ವ್ಯವಹರಿಸುತ್ತಾ ಒಂದು ವಿಶೇಷವಾದ ಅನುಭೂತಿಯನ್ನು ನನಗೆ ಸೃಷ್ಟಿ ಮಾಡಿದವರು. ಹಾಗಾಗಿ ಅವರ ಪಾಲುದಾರಿಕೆಯೂ ಸನ್ಮಾನದಲ್ಲಿ ಉಂಟು ಅಂತ ಭಾವಿಸ್ತೇನೆ. ರವಿಯಣ್ಣನ ಬಗ್ಗೆ ಪ್ರತ್ಯೇಕ ಹೇಳಬೇಕಾಗಿಲ್ಲ, ಯಾಕೆಂದರೆ ಅವರ ಜೊತೆಗೆ ಅನೇಕ ಅವರ ಸ್ತ್ರೀ ಪಾತ್ರ, ನನ್ನ ಪುರುಷ ಪಾತ್ರ, ನಾವು ಈಶ್ವರ ದಾಕ್ಷಾಯಿಣಿಯೋ ಅಥವಾ ಇನ್ನಿತರ ಅನೇಕ ವೇಷಗಳನ್ನು ನಾವು ಒಟ್ಟಿಗೆ ಮಾಡಿದ್ದುಂಟು. ಆ ಕಾಲದಲ್ಲೆಲ್ಲ ಅರ್ಥ ಹೇಳುವಾಗಲೂ ಸ್ತ್ರೀ ಪಾತ್ರ ಅವರದ್ದು, ನನ್ನದು ಪುರುಷ ಪಾತ್ರ ಆದದ್ದುಂಟು. ಆ ಕಾಲದಲ್ಲಿ ಬಹಳ ಆತ್ಮೀಯತೆಯನ್ನು, ಪ್ರೀತಿಯನ್ನು ನನಗವರು ಕೊಟ್ಟಿದ್ದಾರೆ. ಧಾರಾಪೂರ್ವಕವಾಗಿ ನಿರ್ವಂಚನೆಯಿಂದ ಯಾವುದೇ ಕಲ್ಮಶ ಇಲ್ಲದ ಸ್ಥಿತಿಯಲ್ಲಿ ನಿರ್ವ್ಯಾಜ ಅಂತಃಕರಣದ ಪ್ರೀತಿಯನ್ನು ಕೊಟ್ಟ ರವಿಯಣ್ಣ ಕೂಡ ನನ್ನ ಬೆಳವಣಿಗೆಯಲ್ಲಿ ಪಾತ್ರಧಾರಿಗಳು. ಈ ಸಮಿತಿಯಲ್ಲಿರುವಂಥ ಎಲ್ಲ ಗೆಳೆಯರನ್ನು ನಾನು ಹೆಸರೆತ್ತಿ ಹೇಳಬೇಕಾಗಿಲ್ಲ. ಈ ಪ್ರೊಫೆಸರು, ಇವರು, ಅವರೋ ಅವರೋ ಎಲ್ಲರೂ ಕೂಡ ನನ್ನ ಬೆಳವಣಿಗೆಗೆ ಹೇತುವಾದವರು. ಆ ಕಾರಣದಿಂದ ಈ ಅನಿರೀಕ್ಷಿತವಾದಂಥ ಸಮ್ಮಾನವನ್ನು ಬಹಳ ಪ್ರೀತಿಯಿಂದ, ಬಹಳ ಆತ್ಮೀಯ ಭಾವದಿಂದ, ಬಹಳ ಹೃದಯಸ್ಪರ್ಶಿ ನೆಲೆಯಿಂದ ನಾನಿದನ್ನು ಸ್ವೀಕರಿಸಿದ್ದೇನೆ. ಈ ಒಂದು ವಿಶೇಷವಾದ ಸಮ್ಮಾನ ನಾನು ಬಹಳ ಪ್ರೀತಿಯಿಂದ ಮನೋವಾಕ್ಕಾಯ ಆರಾಧಿಸಿಕೊಂಡು ಬಂದಂಥ ಯಕ್ಷಗಾನಕ್ಕೆ ಸಿಕ್ಕಿದಂಥ ಸಮ್ಮಾನ ಅಂತ ನಾನು ಭಾವಿಸ್ತೇನೆ. ಯಕ್ಷಗಾನ ಅಕಾಡೆಮಿಯ ಗೌರವ ಪ್ರಶಸ್ತಿ ನನಗೆ ಘೋಷಣೆ ಆದ ಮೇಲೆ ಗೊತ್ತಾದದ್ದು. ಅದರ ಬಗ್ಗೆ ನನಗೇನು ತಿಳುವಳಿಕೆ ಇರಲಿಲ್ಲ. ಯಾಕಂದರೆ ಪ್ರಶಸ್ತಿಗಳನ್ನು ನಾವು ನಿರೀಕ್ಷೆ ಮಾಡದೆ ಒಂದು ಕ್ಷೇತ್ರದಲ್ಲಿ ವ್ಯವಸಾಯ ಮಾಡಿದಾಗ, ಆ ಕ್ಷೇತ್ರದಲ್ಲಿ ದುಡಿದಾಗ ಅದಕ್ಕೆ ವಿಶೇಷ ಮೌಲ್ಯ ಅಂತ ನಾನು ಭಾವಿಸ್ತೇನೆ. ನಾವೆಲ್ಲ ಪ್ರಶಸ್ತಿಯಿಂದ ಹೋಗಬೇಕಾದವರಲ್ಲ. ನಮಗಿಂತ ಅರ್ಹರಿಗೆ, ನಮಗಿಂತ ಹೆಚ್ಚು ದುಡಿದವರಿಗೆ, ಬಹಳ ನಿಷ್ಕಾಮ ಕರ್ಮವನ್ನು ಎಸಗಿದವರಿಗೆ, ಅನೇಕ ವರ್ಷಗಳಿಂದ ಯಕ್ಷಗಾನದ ಜೊತೆ ಇರುವ ಹಿರಿಯರಿಗೆ ಅದು ಸಿಗಬೇಕು. ಹೀಗೆ ಸಿಕ್ಕಿದ ಮೇಲೆ ನಾವು ನಿರಾಕರಿಸುವುದಕ್ಕೆ ಬರುವುದಿಲ್ಲ. ಯಥಾರ್ಥಕ್ಕೆ ನನ್ನ ಹೃದಯದ ಒಳಗಿರುವ ಪ್ರಾಮಾಣಿಕವಾದ ಅಭೀಪ್ಸೆಯನ್ನು ಹೇಳುವುದಿದ್ರೆ, ಯಕ್ಷಗಾನ ಅಕಾಡೆಮಿ ಕೊಟ್ಟ ಗೌರವವನ್ನು ನಾನು ಆದರದಿಂದ, ಅಭಿಮಾನದಿಂದ, ವಿಶೇಷ ಶ್ರದ್ಧೆಯಿಂದ ಸ್ವೀಕರಿಸಬೇಕು. ಆದರೆ ಹೃದಯದ ಒಳಗೆಲ್ಲೋ ಸಣ್ಣ ಚುಚ್ಚುವಿಕೆ ನನಗೆ ಬರ್ತದೆ. ಹೌದೋ ನೀನು ಯಕ್ಷಗಾನಕ್ಕೆ ಸೇವೆ ಮಾಡಿದ್ದು, ಹೌದೋ ನೀನು ಯಕ್ಷಗಾನಕ್ಕೆ ಕೈಂಕರ್ಯ ಸಲ್ಲಿಸಿದ್ದು, ಹೌದೋ ನೀನು ಯಕ್ಷಗಾನಕ್ಕೆ ನಿಸ್ಪೃಹವಾಗಿ ಅಂಟಿಕೊಂಡದ್ದು ಅಲ್ಲ. ನನಗೆ ಯಕ್ಷಗಾನದ ಜೊತೆಗಿನ ಒಡನಾಟಕ್ಕೆ ಅದಕ್ಕೆ ಬೇಕಾದಂತಹ ಸಂಭಾವನೆ ಸಿಕ್ಕಿದೆ, ಅದಕ್ಕೆ ಬೇಕಾದ ಪುರಸ್ಕಾರ ಸಿಕ್ಕಿದೆ. ಹಾಗಾಗುವಾಗ ನನಗಿಂತ ಅರ್ಹರಿಗೆ ಸಿಗಬಹುದಾಗಿತ್ತಲ್ಲ ಎನ್ನುವ ಸಣ್ಣ ಚುಟುಕು ಗುಟುಕು ಚಿವುಟುವಿಕೆ ನನ್ನ ಹೃದಯದ ಮೂಲೆಯಲ್ಲಿ ಈಗಲೂ ಒಂದು ಕಂಪನದ ಅಲೆಯನ್ನು ಸೃಷ್ಟಿ ಮಾಡ್ತದೆ. ನಾನು ತಪ್ಪಿದೇನೋ, ನಾನು ಅದನ್ನು ಸ್ವೀಕರಿಸಬಾರದಿತ್ತೋ, ಮೊದಲೇ ಗೊತ್ತಾಗಿದ್ರೆ ನಾನು ಅದನ್ನು ತಡಿಬಹುದಾಗಿತ್ತು, ನನಗಿಂತ ಅರ್ಹರಿಗೆ ಸಿಗುತ್ತಿತ್ತು. ಆಗಲಿ, ಅದನ್ನು ಒಂದು ದೊಡ್ಡ ಸಾಂಸ್ಥಿಕವಾದ ನೆಲೆಯಲ್ಲಿ.